ಹಾಯ್ ಫ್ರೆಂಡ್ಸ್, ಮನುಷ್ಯರು ಟೈಮ್ ಟ್ರಾವೆಲ್ ಮಾಡೋಕ್ಕೆ ಸಾಧ್ಯನಾ? ಕಾಲದಲ್ಲಿ ಹಿಂದಕ್ಕೆ ಅಥವಾ ಮುಂದಕ್ಕೆ ಹೋಗೋಕ್ಕೆ ಆಗುತ್ತಾ? ಒಂದು ವೇಳೆ ಇದು ಸಾಧ್ಯವಿಲ್ಲ ಅಂದರೆ 1954ರಲ್ಲಿ ಆಕಾಶದಲ್ಲಿ ಮಾಯವಾದ ಒಂದು ವಿಮಾನ ಬರೋಬ್ಬರಿ 35 ವರ್ಷಗಳ ನಂತರ ವಾಪಸ್ ಬಂದಿದ್ದು ಹೇಗೆ? ಅದಕ್ಕಿಂತ ಭಯಾನಕ ವಿಷಯ ಏನಂದರೆ, ಆ ವಿಮಾನ ಲ್ಯಾಂಡ್ ಆದಾಗ ಒಳಗಡೆ ಒಬ್ಬ ಒಬ್ಬ ಮನುಷ್ಯ ಕೂಡ ಬದುಕಿರಲ್ಲ. ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿದ ಸ್ಯಾಂಟಿಯಾಗೋ ಫ್ಲೈಟ್ 513 ಮಿಸ್ಟ್ರಿ ಬಗ್ಗೆ ನೋಡೋಣ. ಕತೆ ಶುರುವಾಗೋದು ಸೆಪ್ಟೆಂಬರ್ 4, 1954ರಲ್ಲಿ. ಜರ್ಮನಿಯ ಏರ್ಪೋರ್ಟ್ನಿಂದ ಸ್ಯಾಂಟಿಯಾಗೋ ಏರ್ಲೈನ್ಸ್ಗೆ ಸೇರಿದ ಫ್ಲೈಟ್ 513 ಟೇಕ್ ಆಫ್ ಆಗುತ್ತೆ. ಈ ವಿಮಾನ ಬ್ರೆಜಿಲ್ ದೇಶದ ಕಡೆಗೆ ಪ್ರಯಾಣ ಮಾಡಿರುತ್ತೆ. ವಿಮಾನದಲ್ಲಿ ಒಟ್ಟು 88 ಪ್ರಯಾಣಿಕರು ಮತ್ತು 4 ಸಿಬ್ಬಂದಿಗಳು ಇದ್ರು. ಈ ವಿಮಾನವನ್ನು ನಡೆಸುತ್ತಿದ್ದ ಪೈಲಟ್ ಹೆಸರು ಕ್ಯಾಪ್ಟನ್ ಮಿಗ್ಯುಲ್ ವಿಕ್ಟ್ರಿ ಕ್ಯೂರಿ ಅಂತ. ಇವರು ತುಂಬಾನೇ ಅನುಭವ ಹೊಂದಿರುವಂತಹ ಪೈಲಟ್ ಆಗಿರ್ತಾರೆ. ಎಲ್ಲವೂ ನಾರ್ಮಲ್ ಆಗೇ ಇತ್ತು. ವಿಮಾನದ ಟೇಕ್ ಆಫ್ ಕೂಡ ಚೆನ್ನಾಗಾಗಿರುತ್ತೆ. ವಿಮಾನ ಜರ್ಮನಿಯಿಂದ ಹೊರಟು ಅಂಟ್ಲಾಂಟಿಕ ಸಾಗರದ ಮೇಲೆ ಹಾರ್ತಾ ಇರುತ್ತೆ. ಆಕಾಶ ಕೂಡ ತುಂಬಾ ಕ್ಲಿಯರ್ ಆಗಿತ್ತು. ಯಾವುದೇ ಮಳೆ ಅಥವಾ ಗಾಳಿ ಇರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಕಂಟ್ರೋಲ್ ರೂಮ್ಗೆ ವಿಮಾನದ ಸಂಪರ್ಕ ಕಟ್ಟಾಯಿತು. ರಾಡರ್ನಿಂದ ಆ ವಿಮಾನದ ಚುಕ್ಕೆ ಮಾಯ ಆಗೋಯ್ತು. ಕೆಲವೇ ನಿಮಿಷಗಳಲ್ಲಿ ರಕ್ಷಣಾ ಪಡೆಗಳು ಹುಡುಕಕ್ಕೆ ಶುರು ಮಾಡಿದ್ವು. ಅವರು ಅಂದುಕೊಂಡಿದ್ದು ಒಂದೇ, ವಿಮಾನ ಸಮುದ್ರಕ್ಕೆ ಬಿದ್ದಿರಬೇಕು ಅಂತ. ಆದರೆ ವೀಕ್ಷಕರೇ, ಎಷ್ಟೇ ಹುಡುಕಿದ್ರು ಕೂಡ ಸಮುದ್ರದಲ್ಲಿ ಆ ವಿಮಾನದ ಒಂದು ಸಣ್ಣ ತುಂಡು ಕೂಡ ಸಿಗಲ್ಲ. ಆ ವಿಮಾನ ನಿಜವಾಗ್ಲೂ ನೀರಿಗೆ ಬಿದ್ದಿದ್ರೆ ಆಯಿಲ್ ಅಥವಾ ಬ್ಯಾಗ್ ತೇಲ್ಬೇಕಾಗಿತ್ತು. ಆದರೆ ಅಲ್ಲಿ ಏನು ಕೂಡ ಇರಲಿಲ್ಲ. ಕೊನೆಗೆ ವಿಮಾನದಲ್ಲಿ ಎಲ್ಲ 92 ಜನ ಸತ್ತಿದ್ದಾರೆ ಅಂತ ಸರ್ಕಾರ ಘೋಷಣೆ ಮಾಡಿತು. ಕಾಲಾನುಕ್ರಮ ಜನ ಇದನ್ನ ಮರೆತು ಹೋದ್ರು. ಈಗ ಕತೆ ಫಾಸ್ಟ್ ಫಾರ್ವರ್ಡ್ ಆಗುತ್ತೆ. ಬರೋಬ್ಬರಿ 35 ವರ್ಷಗಳ ನಂತರ. ದಿನಾಂಕ ಅಕ್ಟೋಬರ್ 12, 1989. ಸ್ಥಳ ಬ್ರೆಜಿಲ್ನ ಪೋರ್ಟೋ ಅಲೆಗ್ರಿ ಏರ್ಪೋರ್ಟ್. ಬೆಳಗ್ಗೆ ಏರ್ಪೋರ್ಟ್ನ ಅಧಿಕಾರಿಗಳು ಕೆಲಸ ಮಾಡ್ತಿರ್ಬೇಕಾದ್ರೆ ಆಕಾಶದಲ್ಲಿ ಒಂದು ವಿಮಾನ ಕಾಣಿಸುತ್ತೆ. ಅವರಿಗೆ ಆಶ್ಚರ್ಯ ಆಗುತ್ತೆ, ಯಾಕಂದ್ರೆ ಆ ವಿಮಾನ ಲ್ಯಾಂಡ್ ಆಗೋಕೆ ಪರ್ಮಿಷನ್ ಕೇಳಿರಲ್ಲ. ಯಾವುದೇ ಸಿಗ್ನಲ್ ಕೊಡದೆ ಆ ವಿಮಾನ ರನ್ವೇ ಕಡೆಗೆ ಬಂದು ಪರ್ಫೆಕ್ಟ್ ಆಗಿ ಲ್ಯಾಂಡ್ ಆಗುತ್ತೆ. ಅಧಿಕಾರಿಗಳು ಹತ್ತಿರ ಹೋಗಿ ನೋಡಿದಾಗ ಅವರಿಗೆ ಶಾಕ್ ಆಯಿತು. ಯಾಕಂದ್ರೆ ಅದು ತುಂಬಾ ಹಳೆಯ ಕಾಲದ ವಿಮಾನ. ಅದರ ಮೇಲೆ ಸ್ಯಾಂಟಿಗೋ ಏರ್ಲೈನ್ಸ್ ಅಂತ ಬರ್ದಿರುತ್ತೆ. ಆ ಕಂಪನಿ ಮುಚ್ಚಿ ಹೋಗಿ ಎಷ್ಟೋ ವರ್ಷಗಳಾಗಿದ್ವು. ವಿಮಾನದ ಇಂಜಿನ್ ಇನ್ನೂ ರನ್ ಆಗ್ತಾನೆ ಇತ್ತು. ಏರ್ಪೋರ್ಟ್ನ ಸೆಕ್ಯೂರಿಟಿ ಗಾರ್ಡ್ ಭಯ ಪಟ್ಕೊಂಡು ವಿಮಾನದ ಹತ್ತಿರ ಹೋದ್ರು. ಒಳಗಡೆಯಿಂದ ಯಾರು ಕೂಡ ಬರ್ತಾ ಇಲ್ಲ ಅಂತ ಗೊತ್ತಾದ್ಮೇಲೆ ಅವರೇ ಬಾಗಿಲು ತೆರೆದ್ರು. ಅವರು ಒಳಗಡೆ ನೋಡಿದ ದೃಶ್ಯ ಅವರ ರಕ್ತವನ್ನೇ ಹೆಪ್ಪುಗಟ್ಟಿಸ್ತು. ವಿಮಾನದ ಪ್ಯಾಸೆಂಜರ್ ಸೀಟುಗಳಲ್ಲಿ 88 ಜನ ಕೂತಿದ್ರು. ಆದ್ರೆ ಯಾರು ಕೂಡ ಬದುಕಿರಲ್ಲ. ಎಲ್ಲರೂ ಅಸ್ಥಿಪಂಜರಗಳಾಗಿದ್ರು. ಆ ಅಸ್ಥಿಪಂಜರಗಳು ಸೀಟ್ ಬೆಲ್ಟ್ ಹಾಕಿಕೊಂಡೇ ಕೂತಿದ್ವು. ಬಟ್ಟೆಗಳು ಹರಿದು ಹೋಗಿದ್ವು. ಆದ್ರೆ ಅವರ ದೇಹದ ಮೂಳೆ ಹಾಗೆ ಸೀಟ್ ಮೇಲೆ ಕೂತಿತ್ತು. ಅಧಿಕಾರಿಗಳಿಗೆ ಏನ್ ನಡೀತಾ ಇದೆ ಅಂತಾನೆ ಅರ್ಥ ಆಗಲ್ಲ. ಅವರು ನಡುಗ್ತಾನೆ ಕಾಕ್ಪಿಟ್ ಹತ್ರ ಹೋಗ್ತಾರೆ, ಪೈಲಟ್ ಆದ್ರೂ ಬದುಕಿರ್ಬೋದು ಅನ್ನೋ ನಂಬಿಕೆಯಿಂದ. ಆದ್ರೆ ಅಲ್ಲಿ ನೋಡಿದ್ರೆ ಕ್ಯಾಪ್ಟನ್ ವಿಕ್ಟರ್ ಕ್ಯೂರಿ ಅವರ ಅಸ್ಥಿಪಂಜರ ಪೈಲಟ್ ಸೀಟ್ನಲ್ಲೇ ಕೂತಿತ್ತು. ಅದಕ್ಕಿಂತ ವಿಚಿತ್ರ ಏನಂದ್ರೆ ಆ ಅಸ್ಥಿಪಂಜರ ಕೈಗಳು ಇನ್ನೂ ಕೂಡ ವಿಮಾನದ ಕಂಟ್ರೋಲ್ಸ್ಗಳನ್ನ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ಕೂತಿತ್ತು. ವೀಕ್ಷಕರೇ, ಒಬ್ಬ ಮನುಷ್ಯ ಸತ್ತು ಅಸ್ಥಿಪಂಜರ ಆದ್ಮೇಲೆ ವಿಮಾನವನ್ನ ಲ್ಯಾಂಡ್ ಮಾಡೋಕ್ಕೆ ಸಾಧ್ಯನಾ? ಇದನ್ನ ಯೋಚನೆ ಮಾಡಿದ್ರೆ ಈಗಲೂ ವಿಜ್ಞಾನಿಗಳಿಗೆ ಉತ್ತರ ಸಿಗಲ್ಲ. ಈ ಘಟನೆ ಬಗ್ಗೆ ತುಂಬಾ ಚರ್ಚೆಗಳು ನಡೀತು. ಕೆಲವರು ಹೇಳ್ತಾರೆ ಈ ವಿಮಾನ ಆಕಾಶದಲ್ಲಿ ಇದ್ದಾಗ ವಾರ್ಮ್ ಹೋಲ್ ಒಳಗೆ ಹೋಗಿತ್ತು ಅಂತ. ಅಂದ್ರೆ ಅಲ್ಲಿ ಅವರಿಗೆ ಕಳೆದು ಹೋಗಿದ್ದು ಕೇವಲ ನಿಮಿಷಗಳು ಮಾತ್ರ. ಆದ್ರೆ ಭೂಮಿ ಮೇಲೆ 35 ವರ್ಷಗಳು ಕಳೆದು ಹೋಗಿತ್ತು. ಆದ್ರೆ ಸರ್ಕಾರ ಈ ವಿಷಯವನ್ನ ಮುಚ್ಚಿ ಹಾಕಿತ್ತು ಅನ್ನೋದು ಕೆಲವರ ವಾದ.
ಇವತ್ತಿಗೂ ಸ್ಯಾಂಟಿಯಾಗೊ ಫ್ಲೈಟ್ 513 ಒಂದು ಬಗೆಹರಿಯಾದ ರಹಸ್ಯವಾಗಿಯೇ ಉಳಿದಿದೆ. ನಿಮ್ಗೇನು ಅನ್ಸುತ್ತೆ ವೀಕ್ಷಕರೇ? ಅಸ್ಥಿಪಂಜರಗಳು ವಿಮಾನವನ್ನು ಓಡಿಸೋಕ್ಕೆ ಸಾಧ್ಯನಾ ಅಥವಾ ಇದೊಂದು ಕಟ್ಟುಕತೆನಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಮಿಸ್ಟರಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇಂಥದ್ದೇ ರೋಚಕ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.